ಕುಮಾರಸ್ವಾಮಿ ಅವರೇ, ಸಣ್ಣ ಸಣ್ಣ ವಿಚಾರಗಳನ್ನು ನೀವು ನಿನ್ನೆ ಪ್ರೆಸ್ ಮೀಟ್ನ ನೋಡಿದೆ. ನೀವು ಏನು ಪ್ರೆಸ್ ಮೀಟಲ್ಲಿ ಏನು ಹೇಳ್ತಾ ಇದ್ದೀರಾ ಅನ್ನುವಂಥ ನನಗಂತೂ ಒಂಚೂರು ಅರ್ಥ ಆಗಲಿಲ್ಲ. ಟಾಪ್ ಟು ಬಾಟಮ್ ಏನೂ ಅರ್ಥ ಆಗಲಿಲ್ಲ. ಸುಮ್ಮನೆ ಮಾಧ್ಯಮದ ಮುಂದೆ ಬರಬೇಕು, ದಿಕ್ಕು ತಪ್ಪಿಸ್ಬೇಕು, ಸಿದ್ದರಾಮಯ್ಯನವ್ರನ್ನ ಮತ್ತು DK Shivakumar ಅವ್ರನ್ನ ಆಪಾದನೆ ಮಾಡಬೇಕು, ಅವ್ರನ್ನ ಸಿಕ್ಸುವಂಥ ಕೆಲಸವನ್ನು ಮಾಡಬೇಕು. ನಿಮ್ಮಲ್ಲಿ ಯಾವುದಾದ್ರು ಒಂದು ಸ್ಮಾಲ್, ಒಂದೇ ಒಂದು ಸ್ಮಾಲ್ 1% ಅಂಶ ಸತ್ಯ ಇರುವಂಥ ಅಂಶದ ದಾಖಲೆಗಳಿದ್ದರೆ ಇವ್ರ ವಿರುದ್ಧ ಬಿಡುಗಡೆ ಮಾಡಿರಿ. ಪೇಪರಲ್ಲಿ ಬಂದಿದ್ದು, ಮತ್ತೊಬ್ಬರು ಹೇಳಿದ್ದು, ಮತ್ತು ದೇವರಾಜೇಗೌಡ ಹೇಳಿದ್ದಂಥ ಅಂಶವನ್ನು ಇಟ್ಕೊಂಡು ನೀವು ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ವಿರುದ್ಧ ಆಪಾದನೆ ಮಾಡ್ತಾ ಇರುವಂಥದ್ದು, ನೀವೊಬ್ಬರು ಮುಖ್ಯಮಂತ್ರಿಗಳಾಗಿದ್ರಿ ಎಷ್ಟು ಮಟ್ಟಕ್ಕೆ ಸರಿ? ಅದು ನಿಮ್ಮ ಅಣ್ಣನ ಮಗ ಅನ್ನುವಂಥದ್ದು ಉದ್ದೇಶದಿಂದ ನಿಮ್ಮ ಫ್ಯಾಮಿಲಿ ಪ್ರೊಟೆಕ್ಷನ್ ಅಂದರೆ ನೀವೇನು ಬೇಕಾದರೂ ಮಾಡ್ಬೋದು, ಯಾರು ಲಾ ಆ್ಯಂಡ್ ಆರ್ಡರ್ ನಿಮ್ಗೆ ಅನ್ವಯಿಸಲ್ಲ ಅನ್ನುವಂಥದ್ದು ಹೇಳ್ಬಿಡಿ ನೀವು. ನಮಗೆ ಅನ್ವಯಿಸಲ್ಲ ಇದು, ನಾವೇನು ಮಾಡಿದ್ರು ನಡೆಯುತ್ತೆ ಕರ್ನಾಟಕದಲ್ಲಿ ಅನ್ನುವಂಥದ್ದು BJP JDSನವರು ಸ್ಪಷ್ಟಪಡಿಸ್ಬಿಡ್ಲಿ. ನಾವು ಸುಮ್ಮನಿದ್ದು ಬಿಡ್ತೀವಿ ನೋಡೋಣ ಹಂಗಾರೆ.